Hello everyone, ನಮಸ್ತೆ. Welcome back to my VidyaRaj EduPoint YouTube channel. S ಸ್ನೇಹಿತರೆ, ಇವತ್ತಿನ ಕ್ಲಾಸ್ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ top 10 GK questions and answers class ಆಗಿರುತ್ತೆ. ಇದರಲ್ಲಿ ಕರೆಂಟ್ ಅಫೇರ್ಸ್ದ ಕೆಲವೊಂದಷ್ಟು ಪ್ರಶ್ನೆಗಳನ್ನು ಸಹ ನಾನು ಇನ್ಕ್ಲೂಡ್ ಮಾಡಿರ್ತೀನಿ, ಇಲ್ಲ ಅಂದರೆ ಸಪ್ರೇಟಾಗಿ ಒಂದು ಕ್ಲಾಸನ್ನು ಕೂಡ ಮಾಡ್ತಾ ಬರ್ತೀನಿ. ಎಸ್, ಹಾಗಿದ್ರೆ ನಾವು ಈವರೆಗೂ 380 ಪ್ರಶ್ನೋತ್ತರಗಳನ್ನ ನೋಡ್ಕೊಂಡು ಬಂದಿದ್ದೀವಿ. ಯಾಕೆ ಪ್ರತಿಯೊಂದು ಕ್ಲಾಸಲ್ಲಿ ಹೇಳ್ತಾ ಇದ್ದೀನಿ ಅಂತಂದರೆ, ಎಸ್, ನಾನು 1 ಟು 1 ನಂಬರಿಂದ ಹಿಡಿದು ಸೊ ಕಂಟಿನ್ಯೂಸ್ ಆಗಿ ಪ್ರತಿಯೊಂದು ಸಂಖ್ಯೆಯನ್ನು ಹಾಕ್ತಾ ಪ್ರತಿಯೊಂದು ಪ್ರಶ್ನೆಯನ್ನು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತಾ ಬರ್ತಾ ಇದ್ದೀನಿ. ಯಾಕಂದರೆ ಪ್ರತಿಯೊಬ್ಬರಿಗೂ ಸಹ ಮುಂಬರ್ತಕ್ಕಂತಹ ಸ್ಪರ್ಧಾತ್ಮಕ ಒಂದು ಪರೀಕ್ಷೆಗೆ ಸಹಾಯ ಆಗಲಿ ಅನ್ನೋದಕ್ಕೋಸ್ಕರ ಯಾವುದೇ ರೀತಿ ಸ್ಕಿಪ್ ಮಾಡ್ತಾ ಇಲ್ಲ ಆ್ಯಂಡ್ ಕ್ವಶನ್ಸ್ಗಳ ರಿಪೀಟ್ ಸಹ ಬರ್ತಾ ಇರೋಲ್ಲ. ಎಲ್ಲಾದರೂ ಒಂದೊಂದು ಪ್ರಶ್ನೆ ಬೈ ಮಿಸ್ಟೇಕ್ ಆಗಿ ಬಂದರೂ ಬರಬಹುದು. ಸೊ ನಿಮಗೆ ಆದಷ್ಟು ಒಳ್ಳೆ ಒಳ್ಳೆ ಕಂಟೆಂಟನ್ನು ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಹಾಗಿದ್ದರೆ ಇದುವರೆಗೂ ನಾವು 380 ಪ್ರಶ್ನೆಗಳನ್ನ ನೋಡ್ಕೊಂಡಿದ್ದೀವಿ ಅಲ್ವಾ? ಎಲ್ಲವನ್ನು ಸರಿಯಾಗಿ ಓದ್ಕೊಳ್ಳಿ, ಅದರ ಒಂದು ಮಾಹಿತಿಯನ್ನು ಚೆನ್ನಾಗಿ ಅರ್ಥೈಸ್ಕೊಳ್ಳಿ ಅಂತ ಹೇಳ್ತಾ, ಎಸ್, ಯಾರೆಲ್ಲ ಹಿಂದಿನ ಕ್ಲಾಸ್ಗಳನ್ನು ನೋಡಿಲ್ವೋ, ಸೊ ಖಂಡಿತ ನಮ್ಮ ಒಂದು Vidyaraj EduPoint ಪ್ಲೇಲಿಸ್ಟ್ನಲ್ಲಿ ನೀವು ಖಂಡಿತ ಅಲ್ಲಿ ಎಲ್ಲ ಕ್ಲಾಸ್ಗಳನ್ನು ತಿಳ್ಕೊಳ್ಬಹುದು. ಅದೇ ರೀತಿ ಎಲ್ಲದ್ರದ ಮಾಹಿತಿ ಸಹ ಟೆಲಿಗ್ರಾಮಲ್ಲಿ ನಾನು ಹಾಕಿರ್ತೀನಿ. ಸೊ ಪ್ರತಿಯೊಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Telegram ಚಾನಲ್ದ ಲಿಂಕ್ ಇರುತ್ತೆ, ಕ್ಲಿಕ್ ಮಾಡಿ ಜಾಯ್ನ್ ಆಗಿ ಮಾಹಿತಿಯನ್ನು ಪಡ್ಕೊಳ್ಬೋದು, ಡೌನ್ಲೋಡ್ ಕೂಡ ಮಾಡ್ಕೊಳ್ಬಹುದು. ಈ ಒಂದು ಕ್ಲಾಸ್ನಲ್ಲಿ ನಾನು ಕಂಪ್ಲೀಟಾಗಿ ಇದ್ರ ಮೇಲೆ 500 ಕ್ವಶನ್ಸ್ ಆದ ನಂತರ ಇದು PDF ನಿಮಗೆ ಖಂಡಿತ ಬೈ ಹ್ಯಾಂಡ್ ಸಿಗತ್ತೆ. ಸೊ ಬೇಕು ಅನ್ನೋರು ಖಂಡಿತ ಕಾಮೆಂಟಲ್ಲಿ ಬರೆದು ತಿಳಿಸಿ ಬೇಕು ಅಂತ. ಸೊ ನಿಮಗೆ ತಲುಪಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಸೊ ಅದೇ ರೀತಿ ಕ್ಲಾಸನ್ನು ನೋಡ್ತಾ ಇರೋರೆಲ್ಲರೂ ಕೂಡ ಲೈಕ್ ಮಾಡ್ತಾ ಬನ್ನಿ ವಿಡಿಯೋ ಇಷ್ಟ ಆದರೆ. ಆ್ಯಂಡ್ ಹೊಸಬ್ರು ಯಾರಾದರೂ ಇದೇ ಮೊದಲು ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅಂದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಈಸಿಯಾಗಿ ನಮ್ಮೆಲ್ಲ ಕ್ಲಾಸನ್ನು ವಾಚ್ ಮಾಡಲಿಕ್ಕೆ ಅಥವಾ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕೆ, ಲೈವ್ ಕ್ಲಾಸ್ಗೆ ಜಾಯ್ನ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಎಸ್, ಬನ್ನಿ ಹಾಗಿದ್ರೆ ತಡ ಮಾಡದೆ ಕ್ಲಾಸನ್ನು ಶುರು ಮಾಡೋಣ. ಇವತ್ತಿನ ಪ್ರಶ್ನೆ ಬಂದು 381ನೇ ಪ್ರಶ್ನೆ ಆಗಿರುತ್ತೆ. ಅಷ್ಟಾಧ್ಯಾಯಿ ಕೃತಿ ರಚನೆಕಾರರು ಯಾರಾಗಿರ್ತಾರೆ? ಯಾವುದು? ಅಷ್ಟಾಧ್ಯಾಯಿ ಕೃತಿಯ ರಚನೆಕಾರರು ಯಾರಾಗಿರ್ತಾರೆ? ಸೊ ನಿಮಗೆ ಎಲ್ಲ ಒಂದು ಸಬ್ಜೆಕ್ಟಿಗೆ ಸಂಬಂಧಿಸಿದಂತೆ ಎಲ್ಲ ಪ್ರಶ್ನೋತ್ತರಗಳನ್ನ ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಎಸ್, ಹಾಗಿದ್ರೆ ಈ ಒಂದು ಪ್ರಶ್ನೆಯ ಉತ್ತರ ಏನಾಗಿರುತ್ತೆ? ಪಾಣಿನಿ ಅಂತಕ್ಕಂಥದ್ದು. ಯಾವುದು ಹೇಳಿ? ಪಾಣಿನಿ ಅಂತಕ್ಕಂಥವ್ರು ಅಷ್ಟಾಧ್ಯಾಯಿ ಕೃತಿಯ ರಚನೆಕಾರರಾಗಿರ್ತಾರೆ ಅಂತದನ್ನು ನಾವು ಗಮನಿಸ್ಕೊತೀವಿ. ಸೊ ನೆಕ್ಸ್ಟ್ ಈಗ 382ನೇ ಪ್ರಶ್ನೆ, ಮೊದಲ ಅತ್ತಿಮಬ್ಬೆ ಪ್ರಶಸ್ತಿ ಪಡೆದವರು ಯಾರು? ಮೊದಲ ಅತ್ತಿಮಬ್ಬೆ ಪ್ರಶಸ್ತಿಯನ್ನು ಪಡೆದವರು ಯಾರಾಗಿರ್ತಾರೆ? ಎಸ್, ಇದು ಕನ್ನಡಕ್ಕಾಗಿರ್ಬೋದು, ಸೋಷಿಯಲ್ಗಾಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು. ಓಕೆ, ಕೆಲವೊಂದು ಮತ್ತು ಬೇರೆ ಬೇರೆ ಇಂಗ್ಲೀಷ್ ಮೇಲೇನೂ ಸಹ ಕೆಲವೊಂದು ಪ್ರಶ್ನೆಗಳು ಅಲ್ಲಲ್ಲಿ ಬರ್ಬೋದು. ಇಲ್ಲಾಂದರೆ ಸಪ್ರೇಟ್ ಕ್ಲಾಸ್ ಕೂಡ ಮಾಡ್ತೀನಿ. ಪ್ರತಿದಿನ ಸಾಯಂಕಾಲ GK class ಖಂಡಿತ ಇರುತ್ತೆ, ಯಾರು ಕೂಡ ಮಿಸ್ ಮಾಡ್ದೇ ನೋಡ್ತಾ ಇರಿ. ಪ್ರತಿದಿನ ಅದೇ ರೀತಿ ಮಧ್ಯಾಹ್ನ 1:30ಗೆ ಕಂಪ್ಯೂಟರ್ ಕ್ಲಾಸ್ ಕೂಡ ಇರುತ್ತೆ. ಸೊ ಅದನ್ನು ಮಿಸ್ ಮಾಡದೆ ನೋಡಿ.
ಅದಕ್ಕೂ ಸಹ ತಯಾರಿಯನ್ನು ನಡೆಸ್ಕೊಳ್ಳಿ ಅಂತ ಹೇಳ್ತಾ, ಮೊದಲ ಅತ್ತಿಮಬ್ಬೆ ಪ್ರಶಸ್ತಿ ಪಡೆದವರು ಯಾರು ಅಂತ ನೋಡ್ಕೊಂಡು ಬರೋಣ. ಉತ್ತರ ಬಂದು ಶ್ರೀಮತಿ ಟಿ ಸುನಂದಮ್ಮ ಅಂತ. ಶ್ರೀಮತಿ ಟಿ ಸುನಂದಮ್ಮ ಅವರು ಮೊದಲ ಅತ್ತಿಮಬ್ಬೆ ಪ್ರಶಸ್ತಿಯನ್ನು ಪಡೆದವರಾಗಿರ್ತಾರೆ. ಸೊ ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ, 383ನೇ ಪ್ರಶ್ನೆ. ಸಾರಿ, ಪರವಾಗಿಲ್ಲ, ಉತ್ತರ ಕಂಡ್ರೂ ಪರವಾಗಿಲ್ಲ. ಇಸ್ರೋ ಸಂಸ್ಥೆಯ ನಿರ್ದೇಶಕರಾದಂತಹ ಪ್ರಥಮ ಕನ್ನಡಿಗ ಯಾರು? ಇಸ್ರೋ ಸಂಸ್ಥೆಯ ನಿರ್ದೇಶಕರಾದ ಪ್ರಥಮ ಕನ್ನಡಿಗ ಯಾರು ಅಂತಂದರೆ ಪ್ರೊಫೆಸರ್ you are Rao ಅವರು. ಯಾರು? ಪ್ರೊಫೆಸರ್ you are Rao ಅವರು ಆಗಿರ್ತಾರೆ ಅಂತಕ್ಕಂಥದ್ದು. ಸೊ ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ, 384ನೇ ಪ್ರಶ್ನೆ, ಕನ್ನಡದ ಕಾದಂಬರಿ ಆಧಾರಿತ ಪ್ರಥಮ ಕನ್ನಡ ಚಿತ್ರ ಯಾವುದು? ಕನ್ನಡದ ಕಾದಂಬರಿ ಆಧಾರಿತ ಪ್ರಥಮ ಕನ್ನಡ ಚಿತ್ರ ಯಾವುದು? ಎಸ್, ಉತ್ತರ ಕರುಣೆಯೇ ಕುಟುಂಬದ ಕಣ್ಣು. ಕರುಣೆಯೇ ಕುಟುಂಬದ ಕಣ್ಣು ಅಂತಕ್ಕಂಥದ್ದು ಕನ್ನಡದ ಕಾದಂಬರಿ ಆಧಾರಿತ ಪ್ರಥಮ ಕನ್ನಡ ಚಿತ್ರ ಆಗಿರುತ್ತೆ. ಸೊ ಅದೇ ರೀತಿ ಮುಂದಿನ ಪ್ರಶ್ನೆ, 385ನೇ ಪ್ರಶ್ನೆ, ವಿಶ್ವ ತಂಬಾಕು ರಹಿತ ದಿನ ಎಂದು ಯಾವಾಗ ಆಚರಿಸಲಾಗುತ್ತದೆ? ವಿಶ್ವ ತಂಬಾಕು ರಹಿತ ದಿನ ಎಂದು ಯಾವಾಗ ಆಚರಿಸಲಾಗುತ್ತದೆ? ಎಸ್, ಉತ್ತರ ಕೂಡ ಗೊಂದಲ ಬೇಡ ಅಂತ, ಮೇ 31 ಅಂತಕ್ಕಂಥದ್ದು ಸರಿ ಉತ್ತರ ಆಗಿರುತ್ತೆ. ಓಕೆ, 386ನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ರಾಮ್ಸರ್ ತಾಣ ಹೊಂದಿರುವ ರಾಜ್ಯ ಯಾವುದು? ಭಾರತದಲ್ಲಿ ಅತಿ ಹೆಚ್ಚು ರಾಮ್ಸರ್ ತಾಣ ಹೊಂದಿರುವ ರಾಜ್ಯ ಯಾವುದಾಗಿರತ್ತೆ? ಎಸ್, ಆಗಿದ್ರೆ ಉತ್ತರ ನೋಡೋಣ ಬನ್ನಿ. ತಮಿಳುನಾಡು. ಯಾವುದು? ತಮಿಳುನಾಡು ಅಂತಕ್ಕಂಥದ್ದು ಭಾರತದಲ್ಲಿ ಅತಿ ಹೆಚ್ಚು ರಾಮ್ರಸ, ಓಕೆ, ರಾಮರಸ ತಾಣ ಹೊಂದಿರುವಂತಹ ರಾಜ್ಯ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ, 387ನೇ ಪ್ರಶ್ನೆ, ರಾಷ್ಟ್ರೀಯ ತಂತ್ರಜ್ಞಾನ ದಿನ ಎಂದು ಯಾವಾಗ ಆಚರಿಸಲಾಗುತ್ತದೆ? ರಾಷ್ಟ್ರೀಯ ತಂತ್ರಜ್ಞಾನ ದಿನ ಎಂದು ಯಾವಾಗ ಆಚರಿಸಲಾಗುತ್ತದೆ? ಎಸ್, ಉತ್ತರ ಮೇ 11. ಮೇ 11 ರಾಷ್ಟ್ರೀಯ ತಂತ್ರಜ್ಞಾನ ದಿನ ಎಂದು ಆಚರಣೆ ಮಾಡಲಾಗತ್ತೆ. ಸೊ ಅದೇ ರೀತಿ ಮುಂದಿನ ಪ್ರಶ್ನೆ, 388ನೇ ಪ್ರಶ್ನೆ, ಭಾರತೀಯ ಉಷ್ಣವಲಯದ ಹವಾಮಾನ ಸಂಸ್ಥೆ ಇರುವುದು ಎಲ್ಲಿ? ಪ್ರಶ್ನೆ ಮತ್ತೊಮ್ಮೆ, ಭಾರತೀಯ ಉಷ್ಣವಲಯದ ಹವಾಮಾನ ಸಂಸ್ಥೆ ಇರುವುದು ಎಲ್ಲಿ?
ಎಸ್, ಎಲ್ಲಿ? ಮಹಾರಾಷ್ಟ್ರದ ಪುಣೆಯಲ್ಲಿ. ಎಲ್ಲಿ? ಮಹಾರಾಷ್ಟ್ರದ ಪುಣೆಯಲ್ಲಿ ಭಾರತೀಯ ಉಷ್ಣವಲಯದ ಹವಾಮಾನ ಸಂಸ್ಥೆ ಇರ್ತಕ್ಕಂಥದ್ದನ್ನು ಗಮನಿಸ್ಕೊತೀವಿ. ಸೊ ಅದೇ ರೀತಿ ಈ ಒಂದು ಕ್ಲಾಸ್ನ 389ನೇ ಪ್ರಶ್ನೆ, 2024ರ ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನಲ್ಲಿ ಭಾರತ ಗೆದ್ದುಕೊಂಡ ಪದಕಗಳು ಎಷ್ಟು? ಓಕೆ, 2024ರ ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನಲ್ಲಿ ಭಾರತ ಗೆದ್ದುಕೊಂಡಂತಹ ಪದಕಗಳು ಎಷ್ಟು? ಎಷ್ಟಾಗಿರತ್ತೆ? 17. 17 ಪದಕಗಳನ್ನು ಗೆದ್ದುಕೊಂಡಿರತ್ತೆ. ಸೊ ಅದೇ ರೀತಿ ಈ ಒಂದು ಕ್ಲಾಸ್ನ ಕೊನೆಯ ಪ್ರಶ್ನೆ, 390ನೇ ಪ್ರಶ್ನೆ, ಸೋಮಶೀಲ ಅಣೆಕಟ್ಟು ಭಾರತದ ಯಾವ ರಾಜ್ಯದಲ್ಲಿದೆ? ಸೋಮಶೀಲ ಅಣೆಕಟ್ಟು ಭಾರತದ ಯಾವ ರಾಜ್ಯದಲ್ಲಿದೆ? ಪ್ರಶ್ನೆ ನೋಡಿ, ಹೇಗೆ ಬೇಕಾದರೂ ಎಲ್ಲಿ ಬೇಕಾದರೂ ಬರಬಹುದು. ಸೊ ಎಲ್ಲದಕ್ಕೂ ಯಾವಾಗಲೂ ರೆಡಿಯಾಗಿರಿ ಅಂತ ಹೇಳ್ತೀನಿ. ಎಸ್, ಆಗಿದ್ದರೆ ಉತ್ತರ ಆಂಧ್ರ ಪ್ರದೇಶ್. ಯಾವ್ದು ಹೇಳಿ? ಸೋಮಶಿಲ ಅಣೆಕಟ್ಟು ಭಾರತದ ಆಂಧ್ರ ಪ್ರದೇಶದಲ್ಲಿ ಕಂಡುಬರುತ್ತೆ ಅಂತಕ್ಕಂಥದ್ದನ್ನು ನಾವು ಗಮನಿಸ್ಕೊತೀವಿ. ಎಸ್, ಈ ಒಂದು ಮಾಹಿತಿ ಖಂಡಿತ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಯೂಸ್ಫುಲ್ ಅಂತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಅನಿಸಿಕೆಯನ್ನು ಕಾಮೆಂಟಲ್ಲಿ ಬರೆದು ತಿಳಿಸಿ ಅಂತ ಹೇಳ್ತಾ, thank you so much for everyone. Thanks for watching. So ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಸಿಗೋಣಂತೆ. Thank you.